ಇದೀಗ ನಮ್ಮ ಜೊತೆಗೆ ಬಾಲಾಜಿ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಅವರು ಕೂಡ ಪ್ರಯಾಗ್ರಾಜ್ಗೆ ಹೋಗಿ ಬಂದಂತವರು. ಬಾಲಾಜಿ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ನೀವು ಕೂಡ ಪ್ರಯಾಗ್ರಾಜ್ಗೆ ಹೋಗಿ ಬಂದ್ರಿ. ಸೊ ಅಲ್ಲಿ ನೀವು ಯಾವಾಗ ಹೋಗಿ ಬಂದ್ರಿ, ಜೊತೆಗೆ ಯಾವ ರೀತಿಯಾಗಿ ವ್ಯವಸ್ಥೆ ಅಲ್ಲಿತ್ತು, ನೀವು ಈ ಒಂದು ಸಂದರ್ಭವನ್ನ ಹೇಳೋದಾದ್ರೆ ಯಾವ ರೀತಿಯಾಗಿ ನಿಮ್ಗೆ ಅಲ್ಲಿ ವ್ಯವಸ್ಥೆಗಳು ಕಂಡು ಬಂತು ಅಥವಾ ಒಟ್ಟಾರೆಯಾಗಿ ವ್ಯವಸ್ಥೆ ಯಾವ ರೀತಿಯಾಗಿ ಇದೆ ಅಲ್ಲಿ ಅಂತ?
ಸರ್ ಸರ್ ನಮಸ್ಕಾರ ಸರ್, ನಾವು ಮಕರ ಸಂಕ್ರಾಂತಿ ಹಬ್ಬದ ದಿವಸ ಅಲ್ಲಿದ್ವಿ. ಹದಿಮೂರು, ಹದಿನಾಲ್ಕು, ಹದಿನೈದು ಮೂರು ದಿನ ಅಲ್ಲಿ, ಎರಡು ದಿನ ಅಲ್ಲಿದ್ವಿ.
ಹ್ಮ್ ಹ್ಮ್
ನಾವು ಮೊದಲನೇ ದಿವಸನೇ ಅಲ್ಲಿ ಹೋಗ್ಬಿಟ್ಟಿವಿ ಪ್ರಯಾಗ್ರಾಜ್ಗೆ. ಅಲ್ಲಿ ಏನು ಮಾಡಿದರು, ಸ್ಟಾರ್ಟಿಂಗಲ್ಲೇ ಟ್ರಾಫಿಕೆಲ್ಲ ನಿಲ್ಲಿಸ್ಬಿಟ್ರು ಮತ್ತು ಅಲ್ಲಿಂದ ಒಳಗೆ ನಡ್ಕೊಂಡು ಹೋಗಬೇಕಾಗಿತ್ತು. ಮತ್ತು ವ್ಯವಸ್ಥೆಗಳು ಪೊಲೀಸವರಾಗಲಿ ಮತ್ತು ನಮ್ಮ ಇವರು ಗೌರ್ಮೆಂಟ್ ಸ್ಟಾಫ್ ಆಗಲಿ ಎಲ್ಲರೂ ಒಳ್ಳೆ ಕೋಪ್ರೇಷನ್ ಕೊಟ್ಟರು. ಮತ್ತು ನಮ್ಮ ನಮ್ಮ ಜೊತೆ ನಮ್ಮ ಮಗಳಿದ್ದಾಳೆ ಚಿಕ್ಕ ಪಾಪು, ಅವರೆಲ್ಲ ಚೆನ್ನಾಗಿ ನೋಡಿಕೊಂಡ್ರು. ಚೆನ್ನಾಗಿತ್ತು ವ್ಯವಸ್ಥೆ ಸರ್, ಅಲ್ಲಿ ಚೆನ್ನಾಗಿತ್ತು.
ಹ್ಮ್ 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 ಇನ್ನು ಅಲ್ಲಿ ಉಳ್ಕೊಳ್ಳೋದಕ್ಕೆ ಆಗಿರಬಹುದು ಅಥವಾ ಊಟದ ವ್ಯವಸ್ಥೆ, ಸೊ ಇದೆಲ್ಲವೂ ಕೂಡ ಅಲ್ಲಿ ಹೇಗಿದೆ ಅಂತ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರು ಕೂಡ ಆಗಮಿಸ್ತಾ ಇರೋದ್ರಿಂದಾಗಿ ಅದೆಲ್ಲ ಹೇಗೆ ಸಾಧ್ಯ ಆಗ್ತಾ ಇದೆ ಅಲ್ಲಿ?
ಸರ್ ಅಲ್ಲಿ ಏನಂದರೆ ನಿಮಗೆ ಪ್ರಯಾಗ್ರಾಜು ನಿಮಗೆ ಅದು ಸಿಟಿ ಇದೆ. ಆ ಸಿಟಿಯಿಂದ ತ್ರಿವೇಣಿ ಸಂಗಮ್ಗೆ ನಾವು ಹೋಗಬೇಕಾಗಿದೆ. ಅಲ್ಲಿ ತ್ರಿವೇಣಿ ಸಂಗಮ್ ಅಂತ ಹೇಳಿ ಹೇಳಿದರೆ ಅದು ಗಂಗಾ, ಯಮುನಾ ಮತ್ತು ಸರಸ್ವತಿ ಸರಸ್ವತಿ ಮೂರು ನದಿಗಳು ಅಲ್ಲಿ ಸಂಗಮ ಆಗತ್ತೆ. ಈ ಈ ಮಹಾಕುಂಭಮೇಳ ಟೈಮಲ್ಲಿ ಅಲ್ಲೋಗಿ ಸ್ನಾನ ಮಾಡಿದ್ರೆ ನಮಗೆ ಪುಣ್ಯ ಸಿಕ್ಕು ಸಿಕ್ಕತ್ತೆ ಅಂತ ಒಂದು ನಂಬಿಕೆ ಇದೆ. ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ, ಅದು ಫುಲ್ಲು ಆ ಜಾಗನೇ ಒಂದು ದೊಡ್ಡ ಜಾಗ ಸರ್. ಅಲ್ಲೆಲ್ಲ ಟೆಂಟ್ ಮಾಡಿದ್ದಾರೆ. ಅಲ್ಲಿ ಅಖಾಡ ಅಂತ ಹೇಳಿದರೆ ನಮ್ಮೂರು ಮಠಗಳ ಥರ ಸಪ್ರೇಟ್ ಸಪ್ರೇಟ್ ಅಖಾಡಗಳಿಗೆ ಸಪ್ರೇಟ್ ಸಪ್ರೇಟ್ ಟೆಂಟ್ ಕೊಟ್ಟಿದ್ದಾರೆ. ಅಲ್ಲಿ ನಿಮಗೆ ಹೋಗಿ ಅಲ್ಲಿ ಹೋಗಿ ನೀವೇ ತಮ್ಮ ಅಲ್ಲೇ ನೀವು ಹೋಗಿ ರೆಸ್ಟ್ ಮಾಡ್ಕೋಬೋದು. ಮತ್ತು ಅಲ್ಲಿ ಊಟ ತಿಂಡಿ ಎಲ್ಲ ಕೊಡ್ತಾ ಇದ್ದಾರೆ. ಮತ್ತು ಗೌರ್ಮೆಂಟ್ ಸ್ಟಾಫ್ಗಳು ಅಲ್ಲಿ ನೋಡ್ಕೊಂಡಿದ್ದಾರೆ. ಮತ್ತು ಈ ಡ್ರೋನ್ಸು ಮತ್ತು C C T V camera ಇಟ್ಕೊಂಡು ನಮ್ಮನ್ನ ಚೆಕ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಂದರೆ ಫಸ್ಟ್ ಈ ಅಖಾಡಗಳಿಗೆ ಫಸ್ಟು ಸ್ನಾನ ಮಾಡೋಕ್ಕೆ ಅವರಿಗೆ ಫಸ್ಟು ಬಿಡ್ತಾ ಇರ್ತಾರೆ. ಅವರಾದಮೇಲೆ ಜನರಲ್ ಪಬ್ಲಿಕ್ಗೆ ಅಲ್ಲಿ ಹೋಗಿ ಸ್ನಾನ ಮಾಡ್ಬೋದು. ಅದು ಏನು ಒಂದೇ ಒಂದು ನಮಗೆ ಏನು ತೊಂದರೆ ಆಗುತ್ತೆ ಅಂದರೆ ಈ ಜನಗಳು ಜಾಸ್ತಿ ಇರ್ತಾರೆ. ಬಟ್ ಆವಾಗಲೂ ಏನು ಮಾಡ್ತಾರೆ, ಈ ಪೊಲೀಸವರು ಮತ್ತು ಈ ಸರ್ಕಾರಿ ಇವರು ಗೌರ್ಮೆಂಟ್ ಸ್ಟಾಫ್ಸ್ ಬಂದು ನಮಗೆ ಬಂದು ಎಚ್ಚರಿಕೆ ಕೊಡ್ತಾರೆ. ಮಗು ನೋಡ್ಕೊಳ್ಳಿ, ನಿಮ್ಮ ಪರ್ಸು ಸರಿ ಇಟ್ಕೊಳ್ಳಿ ಮತ್ತು ನಿಮ್ಮ ಸೆಲ್ ಫೋನೆಲ್ಲ ಇಟ್ಕೊಳ್ಳಿ ಅಂತ ಹೇಳಿ ನಮಗೆ ಬಂದು ಅವರು ಎಚ್ಚರಿಕೆ ಮಾಡಿಬಿಟ್ಟು ಹೋಗ್ತಾರೆ.
ಓಕೆ ಓಕೆ thank you ನಮ್ಮ ಜೊತೆ Asianet Suvarna News ಜೊತೆ ಮಾತಾಡಿದ್ದಕ್ಕೆ ಬಾಲಾಜಿರಾವ್ ಅವರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.